ನಮಸ್ಕಾರ. ಡೇಟ್ ಬಂದು ಒಂದನೇ ತಾರೀಕು, ಹತ್ತನೇ ತಾರೀಕು, ಹನ್ನೊಂದನೇ ತಾರೀಕು, ಆರನೇ ತಾರೀಕು, ಹದಿನೈದನೇ ತಾರೀಕು, ಇಪ್ಪತ್ತ್ನಾಲ್ಕನೇ ತಾರೀಕು, ಎಂಟನೇ ತಾರೀಕು, ಹದಿನೇಳು, ಇಪ್ಪತ್ತಾರನೇ ತಾರೀಕು, ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು, ಎರಡು, ಇಪ್ಪತ್ತು, ಇಪ್ಪತ್ತೊಂಬತ್ತು, ಏಳು, ಹದಿನಾರು, ಇಪ್ಪತ್ತೈದು, ಹತ್ತೊಂಬತ್ತನೇ ತಾರೀಕು ಈ ಡೇಟಲ್ಲಿ ಇರಬೇಕು. ಇನ್ನು ಯಾವ ವಾರಪ್ಪ ಅಂತಂದರೆ ವಾರ ಬಂದು ಭಾನುವಾರ, ಶುಕ್ರವಾರ, ಗುರುವಾರ, ಬುಧವಾರ, ಶನಿವಾರ ಆಗಿರಬೇಕು. ಇನ್ನು ಯಾವ ತಿಂಗಳಪ್ಪ ಅಂತಂದರೆ March, April, May, December, July, October ತಿಂಗಳಿನಲ್ಲಿ ಹುಟ್ಟಿರಬೇಕು. ಇನ್ನು ಜಾತಕದಲ್ಲಿ ಲಗ್ನ ಅಂತ ನೀವು ನೋಡ್ಕೊಬೇಕು. ಯಾವುದಪ್ಪ ಲಗ್ನಗಳು ಅಂದರೆ ಕರ್ಕಾಟಕ ಲಗ್ನದಲ್ಲಿ ಹುಟ್ಟುಬಿಟ್ಟು ಶುಕ್ರ ಎರಡನೇ ಮನೆ ಸಿಂಹ ರಾಶಿಯಲ್ಲಿ ಇರಬೇಕು. ವೃಷಭ ಲಗ್ನ ಆಗಿ ಲಗ್ನಾಧಿಪತಿ ಶುಕ್ರ ಹನ್ನೊಂದನೇ ಮನೆ ಮೀನ ರಾಶಿಯಲ್ಲಿರಬೇಕು. ಎರಡನೇ ಮನೆ ಅಧಿಪತಿ ಬುಧ ಹನ್ನೊಂದನೇ ಮನೆ ಮೀನ ರಾಶಿಯಲ್ಲಿ ಇರಬೇಕು. ಇನ್ನು ಸಿಂಹ ಲಗ್ನದಲ್ಲಿ ಹುಟ್ಟುಬಿಟ್ಟು ಹನ್ನೊಂದನೇ ಮನೆಯಲ್ಲಿ ಬುಧ ಮಿಥುನ ರಾಶಿಯಲ್ಲಿ ಕುತ್ಕೊಂಡಿರಬೇಕು. ಕುಂಭ ಲಗ್ನ ಆಗಿ ಎರಡನೇ ಮನೆ ಮೀನ ರಾಶಿಯಲ್ಲಿ ಗುರು ಸ್ಥಿತವಾಗಿರಬೇಕು. ಧನುರ್ ಲಗ್ನ ಆಗಿ ಹನ್ನೊಂದನೇ ಮನೆ ತುಲಾ ರಾಶಿಯಲ್ಲಿ ಶನಿ ಇರಬೇಕು. ಮೀನ ಲಗ್ನದಲ್ಲಿ ಆಗಿ ಎರಡನೇ ಮನೆ ಅಧಿಪತಿ ಕುಜ ಹನ್ನೊಂದನೇ ಮನೆ ಮಕರ ರಾಶಿಯಲ್ಲಿ ಇರಬೇಕು. ಅಥವಾ ಯಾವುದೇ ಲಗ್ನ ಆಗಿರಲಿ, ಎರಡನೇ ಮನೆ ಅಧಿಪತಿ ಹನ್ನೊಂದನೇ ಮನೆಯಲ್ಲಿರಬೇಕು ಅಥವಾ ಹನ್ನೊಂದನೇ ಮನೆ ಅಧಿಪತಿ ಎರಡನೇ ಮನೆಯಲ್ಲಿರಬೇಕು. ಇದರದ್ದು ದಶಾಭುಕ್ತಿ ನಡಿಬೇಕು ಒಂದು. ಎರಡನೇದು ಯಾವ್ಯಾವಪ್ಪ ರಾಶಿ ನಕ್ಷತ್ರಗಳು ಅಂತಂದರೆ, ಎಸ್, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ಕನ್ಯಾ ರಾಶಿ ಉತ್ತರ, ತುಲಾ ರಾಶಿ ವಿಶಾಖ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಧನುರ್ ರಾಶಿ ಪೂರ್ವಾಷಾಢ, ಧನುರ್ ರಾಶಿ ಮೂಲಾ ನಕ್ಷತ್ರ ನಾಲ್ಕನೇ ಪಾದ ಆಗಿರಬೇಕು. ಇನ್ನು ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ವೃಷಭ ರಾಶಿ ರೋಹಿಣಿ, ವೃಷಭ ರಾಶಿ ಕೃತಿಕಾ ನಕ್ಷತ್ರ ಆಗಿರಬೇಕು. ಈ ಒಂದು ರಾಶಿ ನಕ್ಷತ್ರದಲ್ಲಿದ್ದು ಈ ಡೇಟು ತಾರೀಖಿನಲ್ಲಿ ಹುಟ್ಟಿ, ಈ ವಾರದಲ್ಲಿ ಹುಟ್ಟಿ, ಈ ತಿಂಗಳಲ್ಲಿ ಹುಟ್ಟಿರಬೇಕು. ಪ್ಲಸ್ ನಾನೇನು ಹೇಳಿರ ಲಗ್ನದಲ್ಲಿ ಜನನವಾಗಿರಬೇಕು. ಆ ಲಗ್ನದಲ್ಲಿ ಗ್ರಹಗಳು ಆ ಒಂದು ಪ್ಲೇಸ್ಮೆಂಟು ಸ್ಥಿತವಾಗಿರಬೇಕು. ಎರಡನೇ ಮನೆ, ಹನ್ನೊಂದನೇ ಮನೆ. ಆವಾಗ ನಿಮಗೆ ದಶಾಭುಕ್ತಿಗಳಲ್ಲಿ ಇವೆಲ್ಲ ಹಿಟ್ಟಾಗಬೇಕು, ಬರಬೇಕು. ಆವಾಗ ನೋಡಿ ನೀವು ಇಡೀ ಪ್ರಪಂಚದಲ್ಲಿ ದೊಡ್ಡ ವ್ಯಕ್ತಿಗಳಾಗಿ ಬೆಳೆದೇ ಬೆಳಿತೀರಾ. ನೇಮ್ ಅಂಡ್ ಫೇಮ್ ಮಾಡೇ ಮಾಡ್ತೀರಾ. ಹೆಸರು, ಕೀರ್ತಿ, ಆಸ್ತಿ, ಹಣ, ಅಂತಸ್ತು, ಟೂ ವೀಲರಿಂದ ಹಿಡಿದು ಫೋರ್ ವೀಲರು, ಬಸ್ಸು, ಲಾರಿ, ಪ್ರತಿಯೊಂದು ನಿಮ್ಮ ಐಷಾರಾಮಿ ಜೀವನಗಳು ಮಾಡ್ತೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಲಕ್ಷಾಧಿಪತಿಗಳಾಗೋಗ್ತೀರಾ, ಕೋಟ್ಯಾಧಿಪತಿಗಳಾಗೋಗ್ತೀರಾ. ಎಸ್ಪೆಷಲಿ ಈ ಒಂದು ದಶಾಭುಕ್ತಿಗಳಲ್ಲಿ ಆಸ್ತಿಗಳೆಲ್ಲ ಬಂದ್ಬಿಡುತ್ತೆ. ಸಿಕ್ಕಾಪಟ್ಟೆ ನೀವು ಆಸ್ತಿ ಮಾಡ್ತೀರಾ. ಏಕೆಂದರೆ ಈ ಒಂದು ತಾರೀಕು, ಈ ಒಂದು ವಾರ, ಈ ಒಂದು ತಿಂಗಳು, ಎಸ್ಪೆಷಲಿ ಈ ಲಗ್ನಗಳು, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು, ಎಸ್ಪೆಷಲಿ ಈ ದಶಾಭುಕ್ತಿಗಳಲ್ಲಿ ಖಂಡಿತವಾಗ್ಲೂ ನೀವು ಇಡೀ ಪ್ರಪಂಚದಲ್ಲೇ ದೊಡ್ಡ ವ್ಯಕ್ತಿಗಳಾಗಿ ಬೆಳಿತೀರಾ. ಯಾಕೆಂದರೆ ಈ ಜ್ಯೋತಿಷ್ಯ ಅನ್ನೋದು ಮಾರ್ಗದರ್ಶನ ಮಾಡ್ತಾ ಹೋಗುತ್ತೆ, ಗೈಡೆನ್ಸ್ ಮಾಡುತ್ತೆ. ಅರ್ಥ ಆಯ್ತಾ? ಸೊ ಹಾಗಾಗಿ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಸಾಕಷ್ಟು ವೀಡಿಯೋಸ್ ಬಿಟ್ಟಿದ್ದೀನಿ. ಆರಾಮಾಗಿ ಕೂತ್ಕೊಂಡು ಯುಟಿಲೈಸ್ ಮಾಡಿಕೊಂಡು ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ಮೆಂಟರ್ಸುಗಳಾಗ್ರಿ, ನಿಮಗೆ ನೀವೇ ದೇವರುಗಳಾಗ್ರಿ. ನಮಸ್ಕಾರ.